ಮುತ್ತವಕ್ಕ, ಅಲ್ಲ ನಿನ್ನೆ ಹುಡುಗಿದು ಕಾರ್ಯಕ್ರಮ ಮಾಡಿದ್ರಿ, ಒಂದಿಟ್ಟು ಕರೀಲಿಲ್ಲ ಬಿಡವ, ಏನ ಅನುಕೂಲದಾರ ಗತೆ ಮಾಡಿ ಬಿಟ್ರಿ ನನ್ನ. ಏನಾತು ಹೊರಗೆ ನಿಕ್ಕಾಗಿದ್ನೆ ನಾನು? ಶಂಕರವಕ್ಕ, ಏನ್ ಕೇಳ್ತಿ ಬರ್ರಿ ಅವ್ವ, ತಗಲು ಮನ್ಯಾಗ ಎರಡು ಸೇರಿನ ಬ್ಯಾಳೆ ಹಾಕಿಸಿ ಹೋಳಿಗೆ ಮಾಡೀನಿ. ಎಲ್ಲ ಅಡಿಗೆ ಮಾಡಿ ಇಟ್ಕೊಂಡು ಕುಂತೀನಿ. ಇವರು ಬೀಗರು ಬರ್ತೀನಿ ಅಂದಿದ್ರ ನಾವೆಲ್ಲ ತಯಾರು ಮಾಡ್ಕೊಂಡು ಕುಂತೀವು. ಬರ್ತಾರ ಈಗ ಬರ್ತಾರ ಆಗ ಬರ್ತಾರ ಅಂತೇಳಿ ಅವ್ವ ಕಾಕೊಂತ ಕುಂತ್ವಿ. ಎದಕ್ಕೆ ಬರ್ಲಿಲ್ಲ ಅಂತ ನಾವು ಅಂತೀವಿ. ಅಲ್ಲಿ ಮತ್ತೆ ಫೋನ್ ಹಚ್ಚಿದ್ವಿ ನಾವು. ಇವರು ಸುನಂದವಾರ ಹೆಣ್ಣಮ್ಮ ಐತ್ಲ, ಅದು ತೀರ್ಕೊಂಡ್ಬಿಡ್ತಂತವ. ಅಯ್ಯಯ್ಯಯ್ಯ ಪಾಪ, ಅವು ಬುತ್ತಿ ಪತ್ತಿ ಎಲ್ಲ ಮಾಡ್ಕೊಂಡು ತಯಾರಾಗಿದ್ವು ಅಂತ. ಮತ್ತೆ ಹಿಂಗಾಗಿ ಹೆಂಗೆ ಬರ್ತಾವು? ಅದಕ್ಕೆ ನಿನ್ನ ಕಾರ್ಯಕ್ರಮ ಮಾಡಲಿಲ್ಲವ. ಆಕೆ ಸುನಂದವ ಭಾಳ ಅಳಕತ್ಲು. ಯವ್ವ ಬ್ಯಾಡ ನೋಡುವ, ಹಳ್ಳ ಹೊಳಿ ದಾಟಬಾರ್ದು ಬ್ಯಾಡ ಅಂದ್ರು ಕೇಳಿಲ್ಲವ. ನಾ ಹೊಕ್ಕಿನಿ ಅಂತ ಹೇಳಕತ್ತು ಬಿಡ್ತೇವ ಹುಡುಗಿ. ಮತ್ತೆ ಹೆಣ್ಣಮ್ಮಲ್ಲ ಅದು ಹೆಂಗ? ಆಕಿ 15 ವರ್ಷದಾಕಿ ಆಗೋ ಮಟ ಅವ್ರ ಅಮ್ಮನ ಕಡೆನ ಬೆಳೆದ ಅಂತ ಹುಡುಗಿ ಅಳಕತ್ತು ಬಿಡ್ತವ. ಇನ್ನೇನು ಮಾಡೋಕ್ಕಾಗತ್ತ? ಅದಕ್ಕೆ ಬಡ ಬಡ ನಮ್ಮ ಸೋಮಶೇಖರ್ನ ಆಕಿನ ಒಂದು ಕಾರ್ ಮಾಡ್ಕೊಂಡು ಹೋಗಿ ಬರ್ರಿಯಪ್ಪ ಅಂತ ಕಳ್ಸಿದ್ ನೋಡು. ನಾನು ಹೋಗ್ಬೇಕನ್ಯವ್ವ, ನಮ್ಮ ಚಂದ್ರಗ ಆರಾಮಿಲ್ಲ. ನಮ್ಮ ಪಾಪೆ ಹೇಳಿದ ಚಂದ್ರು ಬಂದಾನಂತೆ, ಒಳೆ ಬಂದನವ ಈಗ ಅಂತ ನಾ ಅನ್ಕೊಂಡೆ. ಯಾಕೆ ಏನಾಗೈತೆ ಅವಂಗ? ಅದಕ್ಕೆ ಟೈಫಾಯ್ಡ್ ಆಗೈತೆ, ಅದಕ್ಕೆ ಹೋಗ್ಲಿಲ್ಲ. ಏನು ಕೇಳ್ತಿ ನಂದು ಯವ್ವ ಒಲೆ ಯವ್ವ ಇಂಥದ್ದು ಆತ್ ನೋಡು. ಅದಕ್ಕೆ ನಿನ್ನ ಮನೆಗೆ ಒಂದಿಷ್ಟು ಹೋಳಿಗೆ ಇದ್ವ, ಮತ್ತು ಇವ ಆಜು ಬಾಜುದಾರಿಗೆ ಕೊಟ್ಟೆ. ನಾ ಈಗ ನಿಮ್ಮ ಮನೆಗೆ ತರ್ಬೇಕಂತ ಮಾಡಿದ್ದೆ, ನೀನ ಬಂದಿ ನೋಡು. ಅವು ಏನು ತುಸನ ಯವ್ವ, ಎರಡು ಸೇರಿನ ಬ್ಯಾಳಿ ಹಾಕಿವಿ ಯವ್ವ ದೇವ್ರ. ಹುಟ್ರಿಗೆ ಅನ್ನ ಅದನ್ನ ತೋಡ್ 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 ಕೊಟ್ಟೆ. ಅಯ್ಯೋ ಶಿವನ, ಆದ್ರೂ ಬಸ್ರೇನ್ ಮಕ್ಕಳು ಹಳ್ಳ ಹೊಳಿ ದಾಟಬಾರ್ದಿತ್ತಲ್ಲ. ಅಲ್ಲ ಇದನ್ನ ಕಳಕುಪ್ಸ ಮಾಡಿಂದ ಹೊಕ್ಕಿತ್ತು ಹುಡುಗಿ. ಆದ್ರೂ ಬೋರ್ಯಾಡ ಹೇಳಕತ್ಲ ನಾ ಹೋದಾಗ ಸೈ ಅಂತೇಳಿ. ಮತ್ತೆ ಇನ್ನೇನು ಮಾಡೋದು, ದೇವ್ರ ಮ್ಯಾ ಬಾರ ಹಾಕಿ ಕಳ್ಸಿ ನೋಡು. ಇರ್ಲಿ ಬಿಡು. ಅಜ್ಜಿ ಅಜ್ಜಿ ಬರ್ಬೇಕಂತ, ಅಜ್ಜ ಬಂದನ್ ಬಾ. ಹಾ ಬನ್ನಪ್ಪ. ಅವು ಇಲ್ಲ ಮನ್ಯಾಗ? ಇಲ್ಲ, ಬರ್ಬೇಕಂತ ನೀ ಬಾ. ಯಾರ ಮನೆಗೆ ಹೋಗಂಗಿಲ್ಲ ನೋಡಿ ಯವ್ವ. ಇದೊಂದು ನಮ್ಮ ಗಣಮಗ ಗಣ ತಲೆ ಚಿಟ್ಟು ಹಿಡಿತೈತಿ, ಹಿಡಿಸ್ತತಿ. ಆ ಯಾರ ಮನೆಗಾರ ಹೋದ್ರೆ ಅಲ್ಲಿ ಯಾಕೆ ಹೋಗಿದ್ದೆ ಇಲ್ಲಿ ಯಾಕೆ ಹೋಗಿದ್ದೆ ಅಂತ ಹೇಳಂತತಿ. ಅದಕ್ಕೂ ಮುದಿ ಹುಚ್ಚಿಡ್ತತಿ. ನಾ ಎಲ್ಲಿ ಹೋಗುವಂಗಿಲ್ಲ, ಕಣ್ಣು ಮುಂದೆ ಇರ್ಬೇಕು ಅದಕ್ಕೆ ಮುದುಕಗ. ಏನ್ ಕೇಳ್ತೀಯವ್ವ ನಮ್ದು? ನಾವು ಊಟಕ್ಕೆ ಕೊಡ್ಬೇಕು, ಸ್ವಸ್ತ್ಯಾರ ಊಟಕ್ಕೆ ಕೊಡೋಂಗಿಲ್ಲ. ಆಪಿ ತಪ್ಪಿ ಕೊಟ್ಟು ಅಂದ್ರ ನನ್ನ ಕೂಡ ಜಗಳ ಮಾಡ್ತತಿ. ಯವ್ವ ಯವ್ವ ನನಗಂಕರು ಸಾಕಾಗೈತಿ ಯವ್ವ ಮುತ್ತವ ಯವ್ವ ದೇವ್ರು ಎಂದ ಕಣ್ಣು ಮುಚ್ತಾನ ನನ್ನ ಅನಿಸ್ಬಿಟ್ಟೈತಿ ಯವ್ವ. ಮನ್ಯಾಗ ಸ್ವಸ್ತ್ಯಾರ ಒಂದು ಹಂಗ, ಈ ಮುದೋಡ್ಯ ಒಂದು ಹಿಂಗ, ಅವು ಗಂಡು ಹುಡುಗರು ಒಂದು ಮಕ ಆತಾಗ ಒಂದು ಮಕ ಇತ್ತಾಗ, ಇನ್ನು ಸ್ವಸ್ತ್ಯಾರು ಒಂದ ಮನ್ಯಾಗ ಯವ್ವ ಎರಡು ಒಲಿ ಹಚ್ತಾರ ಅವ್ರಿಬ್ರು ಲಡ್ಬ್ಯಾರು. ಏನ್ ಕೇಳ್ತಿ ನಾನ್ ಮನೆ ಬರ ಯಾರಿಗೆ ಹೇಳುದು ಮುತ್ತಿ? ಹಿಂಗತಿ ಆದ್ರೆ ಹೆಂಗ್ ಮಾಡೋದು ಯವ್ವ? ಬಡ ಬಡ ಅವ್ರವ್ರದ್ದು ಅವ್ರಿಗೆ ಹಚ್ಕೊಟ್ಟು ಕೈ ಬಿಟ್ಟು ಬಿಡ. ಅಲ್ಲನ ಮನಸ್ಸುಗಳ ಒಡದಿಂದ ಇನ್ನೇನೈತಿ? ಅವ್ರು ಬ್ಯಾರೆ ಹಾಕಿನಂದ್ರೆ ಬ್ಯಾರೆ ಮಾಡಕ್ ಬಿಟ್ಬಿಡು, ಸುಮ್ಮನೆ ಮನ್ಯಾಗ ಚಂದಲ್ ನೋಡ್ಲಿ.
ಹೆಣ್ಮಗಳನ್ನ ಕರೆಸಿ ಆಕಿಗೂ ಕುಡಿದು ಕೊಟ್ಟು ಯವ್ವ ಕೈ ತೊಳ್ಕೊಂಡ್ಬಿಡ್ತೀನಿ. ಹ್ಞೂ, ಇಲ್ಲ ಅಂದ್ರನ ನೀ ಹೇಳ್ದಂಗ ಇವರು ನಮ್ಮನ್ನ ತಲೆ ಹುಚ್ಚಿಡಿಸ್ತಾರ. ಈಗ ಕೇಳ್ತೀವ ಸರಿ ಬರ್ತೀನಿ, ಇಲ್ಲ ಅಂದ್ರೆ ಗಾ ಎಲ್ಲಿ ಹೋದ್ ನಿಮ್ಮ ಅಂತ ಇಲ್ಲಿಗೆ ಬಂದ್ರು ಬಂತದು ನಮ್ಮ ಮುದುಕ, ಅದು ಎಡಿಪಿಸಿ ಮುದುಕ ಐತಿ. ಅಲ್ಲ ಹೋಳಿಗೆ ಕೊಡ್ತೀನಿ ತಡಿಯ, ತೊಗೊಂಡು ಹೋಗಕಂತೆ. ಈಗ ಬ್ಯಾಡ ತಡ್ಕೊ. ಹ್ಞೂ, ಮತ್ತೆ ಅವ್ರ ಮನೆಗೆ ಹೋಳಿಗೆಗೆ ಹೋಗಿದ್ದೆ ಅಂತೆ ಜಳ ತಗೋತತಿ. ಹಿಂದೆಗಡೆ ನಮ್ಮ ಹುಡುಗನ ಕಳಿಸ್ತೀನಿ, ನನ್ನ ಮೊಮ್ಮಗನ ಕೊಟ್ಟ ಕಳ್ಸಕಂತೆ. ಹಾಂ ಸರಿ ಬರ್ತೀನಿ ತಗೋ.
ಯವ್ವ.
ಹ್ಞೂ ಹೇಳಪ್ಪ, ಈಗ ಹೆಂಗೆ ಅನ್ಸೈತಿ? ಒಂದಿಟ್ಟು ಮೈ ಹರವಳಾಗೈತೆ ಗುಳಿಗೆ ತಗೊಂಡಿಂದ.
ಇಲ್ಲಿ ಬಂದು ಇನ್ನೊಂದಿಟ್ಟು ಸಮಾಧಾನ ಆತು. ಯವ್ವ, ಒಂದು ತಟ್ಗ ಚಹಾ ಮಾಡ್ಕೊಡ್ಬೇಕು ಚಲೋ ಅಂತಾಗ.
ಏ ರಶ್ಮಿ ಬಾಯಿಲೆ ಚಾ ಮಾಡ್ಕೊಡ್ಬೇಕಂತ ಕೊಡ್ಬಾ.
ಅಲ್ವೇ ಯವ್ವ, ನಿನ್ನ ಕೈಯಾಗಿನ ಚಹಾ ಕುಡಿ ಹೆಂಗಾಗಿತ್ತು? ನೀ ಏನು ಆಕಿನ ಕರೆದಿಲ್ಲ?
ಬೇಡಪ್ಪ, ನೀನೇ ನಿಮ್ಮ ಅತ್ತಿಗೆ ಅಮ್ಮ ಒಂದೆರಡು ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಟ್ಲ. ನೀನ್ ಹೆಂಡತಿ ಆ ಹುಡುಗಿ ಕೂಡ ಜಗಳ ಮಾಡಿಲ್ಲಪ್ಪ, ಮತ್ತೆ ನಮ್ಮ ಕೂಡ ಜಗಳ ಮಾಡ್ಯಾಳ, ಆಕೆನ ನಿನ್ ಜೋಪಾನ ಮಾಡ್ತಾಳ ಅಂತ ಮಾಡಿಸ್ಕೋಯಪ್ಪ. ಹಾ, ನಾವೇನು ಕೊಡಂಗಿಲ್ಲ, ಆಕೆ ಕೈಲಿ ಎಲ್ಲ ಮಾಡಿಸ್ಕೊಂಡು ತಿನ್ನಪ್ಪ ನೀನು.
ಹೌದನಾ ರಶ್ಮಿ, ಹಂಗತಿ ಅಂದ್ಯಾ ನೀನು?
ಮಾಡ್ಕೊಡೋಂಗ್ ಕೊಡ್ತಾರ, ಕೊಟ್ಟು ಹಿಂದೆಗಡೆ ನನಗೆ ಹಂಗಸ್ತಾರ ಅವರು, ನಿನಗೆ ಅದು ಬರಂಗಿಲ್ಲ ಇದು ಬರಂಗಿಲ್ಲ ಅಂತೆ, ಅದಕ್ಕ ನೀವು ಕೊಡಕ್ ಹೋಗ್ಬೇಡ್ರಿ ಅಂತೆ ನೋಡು.
ಹ್ಞೂ ಹೋಗಂಗಾದ್ರೆ ಚಾ ಮಾಡ್ಕೊಂಬರು.
ಇಂಥ ಮಟ ಮಟ ಮಧ್ಯಾಹ್ನ ಚಾ ಕುಡಿತಾರನ?
ನನ್ನ ಗಂಡಗೆ ಏನು ಬೇಕು ನಾನು ನೋಡ್ಕೊಂಡು ಹೋಗ್ತೀನಿ ಅಂದಿ ಇಲ್ಲ? ಈಗ ನನಗೆ ಚಾ ಕುಡಿಯೋಂಗಾಗೈತಿ, ಹೋಗಿ ಚಾ ಮಾಡ್ಕೊಂಬಾ. ಹಿಂಗೆಲ್ಲ ನಾಟಕ ಅದಾವನ, ತಡಿ ಮಾಡ್ತೀನಿ ನಿನ್ನ.
ಚಾ ತಗೋರಿ.
ಇದೇನು ಹಿಂಗೆ ಹೋಗಿ ಹಂಗೆ ಬಂದಿಲ್ಲ? ಅಷ್ಟು ಚಾ ಮಾಡ್ಕೊಂಬಂದೆ, ಅದು ಕುದಿಲಾರ್ದ ಹಾಲು ಹಾಕಿ ಸೋಸ್ಕೊಂಬಂದಿನ ಹೆಂಗೆ?
ನೀವು ಕುಡ್ದಾರ ನೋಡ್ರಿ.
ಏ ಥೂ, ಇದಕ್ಕೇನು ಚಾ ಅಂತಾರನ? ಏ ಚಾ ಚಲೋ ಆಗಿಲ್ಲ, ಹೋಗಿ ಕಾಫಿ ಮಾಡ್ಕೊಂಬರು.
ಮತ್ತೆ ಹೋಗಿ ಮಾಡ್ಕೊಂಡ್ ಬರ್ಬೇಕಾ?
ನನ್ನ ಚಾಕ್ರಿ ಜವಾಬ್ದಾರಿ ವಹಿಸ್ಕೊಂಡಿ. ಹಾಂ ಮಾಡಿ ಈಗ ನನ್ನ ಚಾಕ್ರಿನ. ಬಾ ಮಾಡ್ತೀನಿ ನಿನ್ನ, ಹೆಂಗೆ ಆಟ ಆಡಿಸ್ಬೇಕು ಅನ್ನೋ ಗೊತ್ತೈತಿ ನನಗೆ.
ರೀ ಕಾಫಿ ತಗೋರಿ.
ಏ ಥೂ, ಇದೇನು ಕಾಫಿನಾ ಕಲಗತ್ತ? ಬ್ಯಾಡ ತಗೋ, ನನಗೆ ಶುಂಠಿ ಚಾ, ಅದು ನೀರ ಹಾಕಿ ಅದನ್ನ ಚಂದ ಜಜ್ಜಿ ಶುಂಠಿ ಚಾ ಮಾಡ್ತಾರಲ್ಲ, ಅದನ್ನ ಮಾಡ್ಕೊಂಬ.
ನನಗೇನು ಮಂಗ್ಯ ನಾಟ ಹಚ್ಚಿರನ? ಏ ಸಲ ಮಾಡ್ಕೊಂಡ್ ಬರ್ಬೇಕು ನಿಮಗ?
ನಾ ಎಷ್ಟು ಸಲ ಕೇಳ್ತೀನಿ ಅಷ್ಟು ಸಲ ಮಾಡ್ಕೊಂಬರ್ಬೇಕು. ನಿಂದೇನೈತಿ ಕೆಲಸ? ನನ್ನ ಚಾಕ್ರಿ ಮಾಡ್ದ ಹೋದಿಲ್ಲ ನಿನ್ ಕೆಲಸ, ಹೋಗಿ ಮಾಡ್ಕೊಂಬರೋಗ.
ಮುಂಜಾನಿಂದ ನೋಡಾಕತ್ತೀನಿ, ಒಟ್ಟ ಕುಂದ್ರಿಸ್ಕೊಡವಲ್ರಿ ನಿಂದ್ರಿಸ್ಕೊಡವಲ್ರಿ, ನಿಗ್ರಿಸಿ ನೀರ್ ಹೊಯ್ಯಾಕತ್ತೀರಿ ನನಗ. ನನಗೂ ಆಸರ ಬೇಸರ ಇರಂಗಿಲ್ಲನ, ನನ್ನ ಕೈಲಿಂದ ಆಗಂಗಿಲ್ಲ.
ಆಗಂಗಿಲ್ಲ? ಯಾಕೆ ಆಗಂಗಿಲ್ಲ? ಮತ್ತ ನಮ್ಮವನ ಮುಂದೆ ವೈನಿ ಮುಂದೆ ನಾ ಎಲ್ಲ ನನ್ನ ಗಂಡಂದ ಚಾಕ್ರಿ ಮಾಡ್ತೀನಿ ಅಂದಂತ ಈಗ ಯಾಕೆ ಮಾಡಬಾರ್ದು? ಹೋಗಿ ಮಾಡ್ಕೊಂಬರೋಗು.
ಒಂದನೇ ನೀರ್ ಬೇಕಂದ್ರೂ ನೀರ್ ಬೇಕಂತಾರ. ಯವ್ವ ಸಾಕಾಗೋಗೈತೆ ನನಗೆ.
ಅಡ್ಡಾಡ್ ಅಡ್ಡಾಡ್ ನಿನ್ನನ 15 ದಿನದಾಗ ಗುಟ್ಟು ಬೈಟ್ ಮಾಡಿಸಿ ನಿನ್ನ ನೋಡಕಂತ ಹೆಂಗೆ ಮಾಡ್ತೀನಿ? ನಿನ್ನ ಕೊಬ್ಬ ಕರಗಿಸ್ಲಿಕ್ಕಂದ್ರೆ ನನ್ನ ಹೆಸರು ಚಂದ್ರನ ಅಲ್ಲ. <laughs> ಏನು ಬೇ ಎಲ್ಲಿ ಹೋಗಿದ್ದೆ? ಹೊಳ್ಳಿ ನೋಡ್ರೊಳಗೆ ಹೋಗಿಬಿಟ್ಟಿದ್ದಿ.
ಆಕೆ ಶಾವಕ್ಕ ಮನಿ ಇಸ್ಕೊಂಡು ಹೋಗಿದ್ಲು, ಅದಕ್ಕೆ ನೆನಪಾತು ಬದುಕ್ನ, ಅದಕ್ಕೆ ಇಸ್ಕೊಂಡ್ ಬಂದೆ ಹೋಗಿ. ಇಲ್ಲಾಂದ್ರೆ ಒಳಗೆ ಕೊಡಂಗಿಲ್ಲ ತಮ್ಮ.
<laughs> ಯವ್ವ ನೋಡೀಗ ಊಟ ಬೈಟ್ ಮಾಡ್ಸಕತ್ತೀನಿ, ನೀ ಏನು ದೂಸರಾ ಮಾತು ಮಾತಾಡಕ್ ಹೋಗ್ಬೇಡ, ನೀ ಸುಮ್ಮನೆ ಇರು.
ಯಪ್ಪ ನೀನುಂಟು ನೀನು ಹೆಂಡ್ತಿ ಉಂಟು, ನಾ ಏನೇನು ಮಿಸ್ಕಂಗಿಲ್ಲ, ನೀವು ಬೇಕಾದ್ ಮಾಡ್ಕೊರಿ. ತಗೋರಿ ಶುಂಠಿ ಚಾ ಮಾಡ್ಕೊಂಡ್ ಬಂದೀನಿ ನೋಡು.
ಅವು ಒಂದು ಕಪ್ ತರು, ಒಂದು ಕಪ್ ಮಾಡ್ಕೊಂಬಂದೇನ?
ಅಯ್ಯ ನೀವು ಒಬ್ಬರೇ ಇದ್ರಿ, ಅದಕ್ಕೆ ಒಂದ ಕಪ್ ಮಾಡ್ಕೊಂಡ್ ಬಂದ್ ನಾನು.
ಅವು ಒಂದು ಕಪ್ ಮಾಡ್ಕೊಂಬರು ಹೋಗು. ಅವು ಯಾಕೆ ಗಂಟ್ಲು ಗುಸು ಗುಸು ಅನ್ನಕತ್ತೈತಂತ ಹೋಗು. ಇದನ್ನ ಹಾಕಿ ಚಂದಾಗಿ ಇನ್ನಷ್ಟು ಕುದಿಸಿ ಇನ್ನಷ್ಟು ಹಾಲು ಹಾಕಿ ಮಾಡ್ಕೊಂಬರು ಹೋಗು.
ಅಯ್ಯಯ್ಯವ್ವ ಶಿವನ, ಇದೇನೇವ ಕಾಲು ನುಸಕತ್ತು, ಎಷ್ಟು ಸಲ ಅಡ್ಡಾಡ್ತೀರಿ ನನ್ನ?
ನೋಡು, ಗಂಡನ ಸೇವಾ ಮಾಡ್ಬೇಕು, ಗಂಡನ ಸೇವಾ ಮಾಡಿದ್ರೆ ಪುಣ್ಯ ಹತ್ತತ್ತು, ಹೋಗು.
ಬರ್ಲಾರ್ದ ಇದ್ರೆ ಬೇಸಿತ್ತು ಬಿಡು. ಅಲ್ಲನ ಯಾ ನಮ್ಮನಿ ನಿಗ್ರಹ ಕೊಡಕತ್ತಾನ? ರಾತ್ರಿ ನೋಡಿದ್ರ ಕಾಲ್ ನುಸ್ತಾವು ಒತ್ತು ಒತ್ತು ಅಂತೆ ಬ್ಯಾತಾನೆ ಎಬ್ಬಿಸ್ಯಾನ. ಈಗ ನೋಡಿದ್ರ ಹಿಂಗ ನಾಲ್ಕೈದು ಸಲ ಚಾ ತಂದು ಕೊಡು ಅಂತೆ ಅಂದ. ಇಟ್ಟು ಚಾ ಮಾಡ್ಕೊಂಡ್ ಬಂದ್ರ ಅದು ಬೇಡ ಇದು ಬೇಕು ಇದು ಬೇಕು ಇದು ಬೇಡ ಹಿಂಗತಿ ಎಬ್ಬಿಸ್ಬಿಟ್ಟಾನ.
ಏನ ನಿಂತಿಲ್ಲ, ಲಗು ಲಗು ಹೋಗ. <laughs> ನೋಡ್ಬೇವ, ಒಂದ ವಾರದಾಗ ಈಗ ಮೈ ಹೆಂಗೆ ಇಳಿಸ್ತೀನಿ ನೋಡಕಂತೆ. ಕೊಬ್ಬು ಭಾಳ ಆಗೈತಿ, ಅದಕ್ಕೆ ಒಂದಿಟ್ಟು ಕೊಬ್ಬು ಕರ್ಗಸಾಗೈತಿ.
ಏನಾರ ಮಾಡ್ಕೊರಿಪ್ಪ, ಗಂಡ ಉಂಟು ಹೆಂಡ್ತಿ ಉಂಟು, ನಾ ನಿಮ್ಮಿಬ್ಬರದ್ರಾಗ ಕಮಕ್ ಕಿಮಕ್ ಅನ್ನಂಗಿಲ್ಲ. ಮತ್ತೆ ನಾಳೆ ನಿಮ್ಮಿಬ್ರು ಜಗಳದಾಗ ನಾನು ಎಂಟ್ರಿ ಆಗ್ಬೇಕು, ನಿನ್ನ ಹೆಂಡತಿ ಎದಕ್ಕೆ ಬಂದಿ ಅನ್ಬೇಕು, ಇದ್ಯಾಕೆ ಬೇಕಯ್ಯಪ್ಪ ನಮಗ? ಏನಾರ ಮಾಡ್ಕೊ, ಕೊಬ್ಬರ ಕರ್ಗಸ ನಿನ್ನ ಹೆಂಡತಿದ್ದು, ಇಲ್ಲ ಕೊಬ್ಬರ ಹೆಚ್ಚು ಮಾಡು, ನನಗಾಗುದೇನು?
ನೋಡಕಂತೀವಿ ಈಗಿನ ಹೆಂಗ ಆಟ ಆಡಿಸ್ತೀನಿ ಅಂತೇಳಿ. ಅಣ್ಣಗೆ ಫೋನ್ ಹಚ್ಚಿದ್ದೆ, ಹೊಳ್ಳಿ ಬರಾಕತ್ತಾರಂತ.
ಆತಂತಾನೇಪ್ಪ?
ಹ್ಞೂ, ಮಣ್ಣಾತಂತ. ವೈನಿಗೆ ಕರ್ಕೊಂಡು ಬರಾಕತ್ತೀನಿ ಅಂದ್ರು, ವೈನಿಯರು ಭಾಳ ತ್ರಾಸ ಮಾಡ್ಕೊಳಕತ್ತಾರಂತ.
ಏನು ಹೇಳ್ಕತ್ತೀಯಪ್ಪ ನೀನು? ಆರಾಮದ ಇಲ್ಲಿಕ್ಕಿ?
ಓ ಓ, ಓ, ಸಮಾಧಾನ ಮಾಡ್ಕೊ, ಆರಾಮಾಗಿದಾರ, ಆದ್ರ ಭಾಳ ಅಳಕತ್ತಾರಂತ.
ನಾ ಹೇಳಿದ್ನಪ್ಪ, ಹೊಟ್ಲಿದ್ದ ಹೆಣ್ಮಕ್ಳು ಮಾಡ್ಕೊಡಕ್ಕೆ ಹೋಗ್ಬಾರ್ದಂದ್ರ ನನ್ನ ಮಾತು ಕೇಳಾರ್ದ ಹೋತ್ ಹುಡುಗಿ. ಯಪ್ಪ ದೇವ್ರೇ, ಏನು ಹೇಳಿದ್ರು ನಮ್ಮ ಮಾತು ಕೇಳಾರ್ದ ಹೋದ್ಲು, ಏನು ಆಗ್ಲಾರ್ದ ಇದ್ರ ಸಾಕಪ್ಪ, ಚಂದಾಗಿದ್ರ ಸಾಕು ನನ್ನ ಸೊಸಿ.
ಏನೂ ಆಗಂಗಿಲ್ಲ ತಗೋಬಿ.
ಏನ ಹೇಳ್ಬೇಕನ್ನಪ್ಪ? ಹ್ಞೂ, ಅದ ಇವು ಹೊಲದ್ದು ಒಟ್ಟು ಸುದ್ದಿ ಮಾಡಿದ್ ನೋಡು ನಿಮ್ಮಣ್ಣ, ಅದ ಆಕೆ ಹೆಸರು ಲೇಟ್, ಆಕೆ ಹೆಸರು ಲೇಟ್.
ನೀವು ಬ್ಯಾಡ ಅಂದ್ರೆ ನನ್ನ ಮಾತು ಎಲ್ಲಿ ಕೇಳ್ತಿ ಅಲ್ವಿ? ಸ್ವಸ್ತ್ಯಾರ ಹೆಸರಲ್ಲಿ ಯಾರಾದ್ರೂ ಹೊಲ ಮಾಡ್ತಾರನ್ವಿ? ಏನು ತಲೆ ಕೆಟ್ಟಕ್ಕಿದೀವಿ ಏವ ನೀನು?
ನೋಡಪ್ಪ, ನಿನ್ನ ಹೆಸರು ಲೇಟು, ಆಕೆ ಹೆಸರು ಲೇಟು, ಆಕೆ ಹೆಸರು ಲೇಟು, ಸೋಮಶೇಖರ್ನ ಹೆಸರು ಲೇಟು ಮಾಡಿದ್ರ ಏನ ಈ ಗೋರ್ಮೆಂಟಿಂದ ಅವು ಏನಾರ ಸೌಲಭ್ಯ ಸಿಗ್ತಾವಂತ. ಹಾಂ, ಅವ್ರೇನ ತಮ್ಮ ತವ್ರ ಮನೆ ತೊಗೊಂಡೋಕಾರ ಹೊಲ ಹುಚ್ಚ ಹೇಳು. ಸ್ವಸ್ತ್ಯಾರಂದ್ರ ಅವರು ತಂದೆ ತಾಯಿ ಬಿಟ್ಟು ಬಂದಿರ್ತಾರಪ್ಪ. ಹಾಂ, ಇರಲಿ, ಅವ್ರ ಹೆಸರು ಲೇಟ್ ಇರಲಿ, ಅವ್ರೇನು ಹೊತ್ಕೊಂಡು ಅವ್ರ ಅಪ್ಪರ ಮನೆಗೆ ಹೋಗಾರ?
ನಿನ್ನ ಅರ್ಥ ಮಾಡ್ಕೊಳಕ್ಕಾಗಂಗಿಲ್ವಾ? ಏನೋ ಒಂಥರ ವಿಚಿತ್ರ ಅದಿ ನೀನು.
ನೋಡಪ್ಪ, ನಾವು ಕಷ್ಟಪಟ್ಟಂಗ ನಮ್ಮ ಸಸ್ತ್ಯಾರ ಕಷ್ಟಪಡಬಾರ್ದು ಅನ್ನೋದು ಒಂದೇ ಉದ್ದೇಶ ನೋಡಿ ನನಗೆ. ನಾ ಏನು ತುಸ ಕಷ್ಟಪಟ್ಟಿನ ಯಪ್ಪ? ನಿಮ್ಮಪ್ಪ ಹೋದ ಮ್ಯಾಗ ಕಣ್ಣೀರು ಕೂಳು ಕೂಡೇ ತಿನ್ಸ್ಯಾರ ನಿಮ್ಮ ಕಾಕರ್ ನನಗೆ. ನಿಮ್ಮ ಅಪ್ಪಗ ಹೊಲ, ನಿಮ್ಮಪ್ಪ ಹೋದ ಮ್ಯಾಗ ಹೊಲ ಕೊಡ್ಲಿಲ್ಲ ನನಗೆ, ಐಲು ಕಡೆ ಈಗ ಕೊಟ್ರು. ನಿಮ್ಮನ್ನ ಕಾಣಿಗೆ ಹೋಗಿ ಹೋಗಿ ಕಲ್ಲು ಹೊತ್ತು ಸಾಕಿನಿ ಯಪ್ಪ ನಾನು. ಅದನ್ನ ಯಾರು ಕೇಳ್ತಾರ ಈಗ? ನಿಮ್ಮ ಅಪ್ಪಗ ಅವಾಗ ಬಡ್ಕೊಂಡೆ ನಾನು, ಆ ಹೊಲ ಅದನ್ನ ಡಿವೈಡ್ ಮಾಡ್ಕೊಂಡು ನನ್ನ ಹೆಸರು ನಿನ್ನ ಹೆಸರು ಮಾಡ್ಕೊಂಡು ಅಂದ್ರ ಈ ನಿಮ್ಮಪ್ಪ ಅಗದಿ ಅಣ್ಣತಂಬ್ರ ಅಣ್ಣತಂಬ್ರ ಅಂತೇಳಿ ಆ ನಮ್ಮನಿ ಇಟ್ಕೊಂಡು ಮೇರದ್ನ್ಯಪ್ಪ. ಅವ ಎಲ್ಲ ಹೋದ ನಿಮ್ಮಪ್ಪ ಬಾಯ ಮಣ್ಣು ಹಾಕೊಂಡು ನಾ ಹಿಂದಗಡೆ ಎಷ್ಟು ಪಡಬಾರ್ದ ಕಷ್ಟಪಟ್ನಿಯಪ್ಪ. ಅದಕ್ಕೆ ನಮ್ಮ ಸಸ್ಯಾರನ ಹಂಗತಿ ಕಷ್ಟಪಡೋದು ಬೇಡ ಅಂತ. ಅವ್ರು ಎಲ್ಲೇ ಇರ್ಲಿ, ಚಂದಾಗಿದ್ರು ಸಾಕು ನನಗೆ.